ನಮಸ್ಕಾರ, Prayatna Education ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾವು 2015ರ HSTR ಪ್ರಶ್ನೆ ಪತ್ರಿಕೆಯ ಇತಿಹಾಸದ ಪ್ರಶ್ನೆ ಪತ್ರಿಕೆಯ ಕುರಿತು ನಾವು ಅಧ್ಯಯನ ಮಾಡೋಣ. ಇಲ್ಲಿ ನಾನು ಪ್ರಶ್ನೆಗಳು ಮತ್ತು ಉತ್ತರಗಳನ್ನು ಹೇಳ್ತಾ ಇರ್ತೇನೆ. ಮೊದಲನೇ ಪ್ರಶ್ನೆ, ಯಾವುದೇ ಅಣೆಕಟ್ಟಿನ ಸಹಾಯವಿಲ್ಲದೆ ನದಿಗಳಿಂದ ನೇರವಾಗಿ ನೀರು ಪಡೆಯುವುದು. ಅಂದರೆ ಯಾವುದೇ ಅಣೆಕಟ್ಟಿನ ಸಹಾಯವಿಲ್ಲದೆ ನದಿಗಳಿಂದ ನೇರವಾಗಿ ನೀರು ಪಡೆಯುವುದು ಸರ್ವಕಾಲಿಕ ಕಾಲುವೆ, ಸರ್ವಕಾಲಿಕವಲ್ಲದ ಕಾಲುವೆ, ಪ್ರವಾಹ ಕಾಲುವೆ, ನಂಗಲ್ ಕಾಲುವೆ. ಇಲ್ಲಿ ಉತ್ತರ ಬಂದ್ಬಿಟ್ಟು ಪ್ರವಾಹ ಕಾಲುವೆ. ಇತಿಹಾಸವನ್ನು ಆಸಕ್ತಿಯುತವಾಗಿ ಮಾಡಲು ಒಬ್ಬ ಇತಿಹಾಸ ಶಿಕ್ಷಕನು ಹೊಂದಿರಲೇಬೇಕಾದದ್ದೇನಪ್ಪ ಅಂದರೆ, ಇತಿಹಾಸವನ್ನು ಒಂದು ಆಸಕ್ತಿದಾಯಕವಾಗಿ ಮಾಡಲು ಇತಿಹಾಸಕಾರನ ಏನಂದಿರಬೇಕು? ವೈಜ್ಞಾನಿಕ ಮನೋಭಾವನೆ, ಕಲ್ಪನಾಶಕ್ತಿ, ಪ್ರಾಯೋಗಿಕ ಮನೋಧೋರಣೆ, ಆಧುನಿಕ ನೋಟ. ನೋಡಿ, ಇಲ್ಲಿ ಭಾಳಷ್ಟು ಪ್ರಮುಖವಾದ ಪ್ರಶ್ನೆ. ಇತಿಹಾಸ ಅಂತಂದರೆ ಕಲ್ಪನಾ ಲೋಕ, ಅಂದರೆ ಗತಿಸಿ ಹೋದ ಕಾಲದ ಬಗ್ಗೆ ಅಧ್ಯಯನ ಮಾಡುವುದು ಇತಿಹಾಸ. ಬಟ್ ಗತಿಸಿ ಹೋದದನ್ನು ಕಣ್ಣು ಮುಂದೆ ತರೋದೇ ಅದೇ ಇತಿಹಾಸ. ಅಂದರೆ ಆ ಕಲ್ಪನಾ ಶಕ್ತಿಯನ್ನು ಆ ಮಕ್ಕಳ ಮುಂದೆ ದೃಶ್ಯ ಬಿಂಬಿತವಾಗಿ ನಾವು ಗೋಚರಿಸುವಂತಹ ಒಂದು ಪಾಠವನ್ನು ಮಾಡ್ತೀವಲ್ಲ, ಅದೇ ಒಂದು ಕಲ್ಪನಾ ಶಕ್ತಿ. ಇಲ್ಲಿ ಆಯ್ಕೆ ಬಂದ್ಬಿಟ್ಟು ಕಲ್ಪನಾ ಶಕ್ತಿ. ಇನ್ನು ಸಾಮಾನ್ಯ ವಿಮೆ ಎಂದರೆ ಒಂದು ಒಬ್ಬ ಜೀವವಲ್ಲದ ವಸ್ತುಗಳ ವಿಮೆ, ಮನುಷ್ಯನ ಜೀವವನ್ನು ವಿಮೆ ಮಾಡುವುದು, ಮಗುವಿಗೆ ವಿಮೆ ಮಾಡುವುದು, ನಿರ್ದಿಷ್ಟ ಮೊತ್ತವನ್ನು ನೀಡುವುದು. ಸಾಮಾನ್ಯ ವಿಮೆ ಎಂದರೆ ಒಂದು ಅಥವಾ ಒಬ್ಬ ಜೀವವಿಲ್ಲದ ವಸ್ತುಗಳ ವಿಮೆ. ಸಾಮಾನ್ಯ ವಿಮೆ ಅಂದರೆ ಒಂದು ಅಥವಾ ಒಬ್ಬ ಜೀವವಿಲ್ಲದ ವಸ್ತುಗಳ ವಿಮೆ. ಇನ್ನು ಕೂಳೆ ಪದದ ಇದರೊಂದಿಗೆ ಸೇರಿದೆಯಪ್ಪ. ಕೂಳೆ ಅನ್ನೋದು ಭತ್ತ, ಗೋಧಿ, ಕಬ್ಬು, ದ್ವಿದಳ ಧಾನ್ಯ, ಭತ್ತ. ಇನ್ನು ಕೂಳೆ ಪದವು ಇದರೊಂದಿಗೆ ಸೇರಿದೆ. ಕೂಳೆ ಪದದ ಅರ್ಥ ಕಬ್ಬು. ಇನ್ನು ನೂತನ ವಸಾಹತುಶಾಹಿತ್ವದ ವಿರುದ್ಧ ಧ್ವನಿ ಎತ್ತುವುದು ಈ ಒಂದು ಸಂಸ್ಥೆಯ ಧ್ಯೇಯವಾಗಿದೆ. ನೂತನ ವಸಾಹತುಶಾಹಿತ್ವದ ವಿರುದ್ಧ ಧ್ವನಿ ಎತ್ತುವುದು ಈ ಒಂದು ಸಂಸ್ಥೆ ಧ್ವನಿಯಾಗಿದೆ. ಇಲ್ಲಿ ಉತ್ತರ the OAU, Organisation of African University, Organisation of African Unity ಉತ್ತರ. ಇನ್ನು ಪ್ರಶ್ನೆ 6ಕ್ಕೆ ಬರೋದಾದರೆ, ಕಲ್ಕತ್ತಾದಲ್ಲಿ ಕಾರ್ಮಿಕರ ಚಳವಳಿ ಪ್ರಾರಂಭವಾದದ್ದು ಯಾವಾಗ? ಯಾವಾಗ? 1825, 1826, 1827, 1828. ಸರಿಯಾದಂಥ ಉತ್ತರ ಇಲ್ಲಿ 1827. ಇನ್ನು ಪ್ರಶ್ನೆ ಸಂಖ್ಯೆ 7, 1965ರಲ್ಲಿ ನೊಬೆಲ್ ಬಹುಮಾನ ಪಡೆದುಕೊಂಡ ಸಂಸ್ಥೆ ಯಾವುದು? ಉತ್ತರ IBRD, ಆಹಾರ ಮತ್ತು ಕೃಷಿ ಸಂಸ್ಥೆ, ಯುನಿಸೆಫ್, ಯುನೆಸ್ಕೋ. 1965ರಲ್ಲಿ ನೊಬೆಲ್ ಬಹುಮಾನ ಪಡೆದುಕೊಂಡಂತಹ ಸಂಸ್ಥೆ ಯಾವುದು? IBRD, ಆಹಾರ ಮತ್ತು ಕೃಷಿ ಸಂಸ್ಥೆ, ಯುನಿಸೆಫ್, ಯುನೆಸ್ಕೋ. ಉತ್ತರ ಬಂದ್ಬಿಟ್ಟಿಲ್ಲಿ ಯುನಿಸೆಫ್. ಉತ್ತರ ಯುನಿಸೆಫ್. ಇನ್ನು ಮುಂದಿನ ಪ್ರಶ್ನೆ, ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತವಾಗಿರುವುದು ಏಕೆಂದರೆ ಅದು? ಮತ್ತೊಂದು ಪ್ರಶ್ನೆ, ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತವಾಗಿರುವುದು ಏಕೆಂದರೆ ಅದು ಪೊಟ್ಯಾಸ್ ಮತ್ತು ಸಾರಜನಕ, ಕಬ್ಬಿಣಾಂಶ ಹೇರಳವಾಗಿದೆ, ತೇವಾಂಶ ಹಿಡಿದಿಡಿಯಲು ಸಾಧ್ಯವಿರುವುದು, ಶಿಲೆಗಳ ಶಿಥಿಲೀಕರಣದಿಂದ ರಚಿತವಾಗಿರುವುದು. ಇಲ್ಲಿ ಸರಿಯಾದಂತಹ ಉತ್ತರ ಏನಪ್ಪ ಅಂತಂದರೆ ಹತ್ತಿ ಬೆಳೆಯಲು ಕಪ್ಪು ಮಣ್ಣು ಸೂಕ್ತವಾಗಿರುವುದು ತೇವಾಂಶ ಹಿಡಿದಿಟ್ಟಿಡಿಯಲು ಸಾಧ್ಯವಿರುವುದು. ಓಕೆ, ಇನ್ನು ಒಂಬತ್ತನೇ ಪ್ರಶ್ನೆ, ಭಾರತೀಯ ಅಂಚೆ ಇಲಾಖೆಯ ಈ ಹೆಸರಿನಿಂದ ಒಂದು ಬ್ಯಾಂಕನ್ನು ತಾತ್ಕಾಲಿಕವಾಗಿ ತೆರೆಯಲು ಯೋಜಿಸುತ್ತಿದೆ. ಆಯ್ಕೆಗಳು: ಭಾರತೀಯ ಅಂಚೆ bank, Bank of Postal India, Indian Postal Bank, ಅಂಚೆ ಇಲಾಖೆ ಬ್ಯಾಂಕ್. ಇಲ್ಲಿ ಭಾರತೀಯ ಅಂಚೆ ಬ್ಯಾಂಕ್. ಇಲ್ಲಿ 10ನೇ ಪ್ರಶ್ನೆ, ವಿವರಿಸುವವರು ಎಂಬ ನಿರ್ದಿಷ್ಟೀಕರಣವು ಕಂಡುಬರುವ ಬೋಧನಾ ಉದ್ದೇಶ ಏನಪ್ಪ ಅಂದರೆ ವಿವರಿಸುವುದು ಅರ್ಥೈಸುವಿಕೆ, ಕೌಶಲ್ಯ, ಜ್ಞಾನ, ವಿಮರ್ಶಾತ್ಮಕ ಚಿಂತನೆ. ಇಲ್ಲಿ ವಿವರಿಸುವರು ಎಂಬುದು ಯಾವ ಒಂದು ಜ್ಞಾನ ಮಟ್ಟಕ್ಕೆ ಸಂಬಂಧಪಟ್ಟದ್ದ, ನಿರ್ದಿಷ್ಟೀಕರಣಕ್ಕೆ ಸಂಬಂಧಪಟ್ಟಿದ್ದೆ ಅಂತ ಕೇಳ್ತಾನೆ. ಇಲ್ಲಿ ಉತ್ತರ ಬಂದ್ಬಿಟ್ಟು ಅರ್ಥೈಸುವಿಕೆ. ಉತ್ತರ ಅರ್ಥೈಸುವಿಕೆ. ಅಂದರೆ ವಿವರಣೆ ಮಾಡ್ತೀವಿ. ವಿವರಿಸುವುದು ಅಂದರೆ ಯಾವುದೋ ಒಂದು ವಿಷಯದ ಬಗ್ಗೆ ಅರ್ಥಗರ್ಭಿತವಾಗಿ ನಾವೇನು ಮಾಡ್ತೀವಪ್ಪ ಅಂತಂದರೆ ವಿವರಿಸ್ತೀವಿ. ಅದರ ಅರ್ಥನೇ ಅಲ್ಲೇ ಮೀನಿಂಗ್ ಹೇಳ್ತಾ ಇದೆ. ವಿವರಣೆ ಮಾಡುತ್ತು ಅಂತಂದರೆ ಅದರ ಅರ್ಥನೇ ಹೇಳಿಸ್ತಾ ಇದ್ದೀವಿ ಅನ್ನೋ ಮಾತು, ಅದರ ಅರ್ಥೈಸುವಿಕೆ. ಮುಂದಿನ ಪ್ರಶ್ನೆ, ವೈದ್ಯಕೀಯ ಶಾಸ್ತ್ರ ಅಧ್ಯಯನಕ್ಕೆ ಅಡಿಪಾಯ ಹಾಕಿದವರು ಯಾರು? ಯಾರು? ಹಿಪೋಕ್ರೆಟಿಸ್, ಯೂಕ್ಲಿಡ್, ಪೈಥಾಗೋರಸ್, ಥಿಯೋಡೋಟಸ್. ಇಲ್ಲಿ ಉತ್ತರ ಹಿಪೋಕ್ರೆಟಿಸ್. ಉತ್ತರ ಬಂದ್ಬಿಟ್ಟು ಸರಿಯಾದಂಥ ಉತ್ತರ ಹಿಪೋಕ್ರೆಟಿಸ್. ಇವೆಲ್ಲ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆಗಳು ಮುಂದಿನ ಬಾರಿ ರಿಪೀಟ್ ಆದರೂ ಆಗ್ಬೋದು. ತುಂಬ ಉಪಯುಕ್ತಕರವಾದಂತಹ ಪ್ರಶ್ನೆ ಪತ್ರಿಕೆಗಳು ಬಿಡಿಸೋದ್ರಿಂದಲೇ ನಮಗೆ ಸರಿಯಾದಂಥ ಮಾಹಿತಿ ಗೊತ್ತಾಗುತ್ತೆ. ಇನ್ನು 12ನೇ ಪ್ರಶ್ನೆ, ಮಾಹಿತಿ ಹಕ್ಕು ಕಾಯ್ದೆ ಭಾರತದಲ್ಲಿ ಜಾರಿಗೆ ಬಂದ ವರ್ಷ ಯಾವುದು? ನಿಮಗೆಲ್ಲ ಗೊತ್ತೇ ಇದೆ. 2005, 2006, 2007, 2008. ಮಾಹಿತಿ ಹಕ್ಕು ಕಾಯ್ದೆ ಭಾರತದಲ್ಲಿ ಜಾರಿಗೆ ಬಂದಂಥದ್ದು ಯಾವಾಗಪ್ಪ ಅಂತಂದರೆ 2005.
ಇನ್ನು 13ನೇ ಪ್ರಶ್ನೆ, ಯಾವುದೇ ಪೂರ್ವ ಯೋಜನೆ ಇಲ್ಲದೆ ಅನಿಶ್ಚಿತವಾಗಿ ಒಂದು ಆಸಕ್ತಿಯ ಸುತ್ತ ನೆರೆದಿರುವ ಜನರಾಶಿಯೇ, ನೆರೆದಿರುವ ಜನರಾಶಿಯೇ. ಉಪಗುಂಪು, ಜನಮಂದೆ, ಜನರ ತಂಡ, ಜನರ ಸಂಘ ಅಥವಾ ಜನರ ಕೂಟ. ಅಂದರೆ ಇಲ್ಲಿ ನಿರ್ದಿಷ್ಟ ಒಂದು ಉದ್ದೇಶ ಇರಲ್ಲ, ಯಾವುದೋ ಒಂದು ಪೂರ್ವ ಯೋಜನೆ ಇರಲ್ಲ, ಅನಿಶ್ಚಿತವಾಗಿ ಒಂದು ಆಸಕ್ತಿಯುತ ಸುತ್ತ ನೆರೆದಿರ್ತದೆ ಜನರಾಶಿ. ಅಂದರೆ ಅಲ್ಲಿ ಏನೋ ರಸ್ತೆಯಲ್ಲಿ ಏನೋ ಆಗಿರುತ್ತೆ, ಯಾರ್ದು ಉದ್ದೇಶನೇ ಇರಲ್ಲ, ಅನಿಷ್ಟವಾಗಿ ಒಂದು ನಿರ್ದಿಷ್ಟ ಗುಂಪೆ ಕಟ್ಕೊಂಡ್ಬಿಡುತ್ತೆ. ಇದರ ಅರ್ಥ ಏನಪ್ಪ ಅಂತಂದರೆ ಜನ ಮಂದೆ. ಇನ್ನು ಪ್ರಶ್ನೆ ಸಂಖ್ಯೆ 14, ಆಮ್ಲೀಯ ಮಳೆಯನ್ನು ಹೀಗೂ ಉಲ್ಲೇಖಿಸಬಹುದು. ಆಮ್ಲೀಯ ಮಳೆ ಆಯ್ಕೆಗಳು: earth killer, lake killer, sea killer, pond killer. Earth killer, lake killer, sea killer, pond killer. ಇಲ್ಲಿ ಸರಿಯಾದಂಥ ಉತ್ತರ ಲೇಕ್ ಕಿಲ್ಲರ್. ಸರಿಯಾದಂಥ ಉತ್ತರ ಲೇಕ್ ಕಿಲ್ಲರ್. ಇನ್ನು ಕೆಳಗಂಡವುಗಳಲ್ಲಿ ಒಂದು ಮುಗಿಯದ ಅನಿಲ ಸಂಪನ್ಮೂಲವಲ್ಲ. ಸೂರ್ಯನ ಬೆಳಕು, ಕಾಡುಗಳು, ನೈಸರ್ಗಿಕ ಅನಿಲ, ಗಾಳಿ. ನೋಡಿ, ಮುಗಿಯದ ಕೇಳನಲ್ಲಿ ಮುಗಿಯದ ನೈಸರ್ಗಿಕ ಸಂಪನ್ಮೂಲ. ಸೂರ್ಯನ ಬೆಳಕು, ಕಾಡುಗಳು, ನೈಸರ್ಗಿಕ ಅನಿಲ, ಗಾಳಿ. ಸಂಪನ್ಮೂಲ ಕೇಳಿದೆ ನಮಗಲ್ಲಿ ಏನು ಕೇಳಿದ? ಸಂಪನ್ಮೂಲ. ಇಲ್ಲಿ ನೈಸರ್ಗಿಕ ಅನಿಲ ಸಂಪನ್ಮೂಲವಲ್ಲ ಅಂತ ಕೇಳಿದ. ನೈಸರ್ಗಿಕ ಅನಿಲ. ಎಲ್ಲ ಸೂರ್ಯನ ಬೆಳಕು ಮುಗೀತಾ? ಮುಗಿಯಲ್ಲ. ಕಾಡುಗಳು ಮುಗೀತಾ? ಮುಗಿಯಲ್ಲ. ಗಾಳಿ ಮುಗಿಯುತ್ತಾ? ಮುಗಿಯಲ್ಲ. ಅದು ನೈಸರ್ಗಿಕ ಅನಿಲ ಮುಗಿಯುತ್ತೆ. ಇನ್ನು ಬೆಂಗಳೂರು ನಗರ ಕೇಂದ್ರ ಸಹಕಾರಿ ಸಂಘವು ಪ್ರಾರಂಭವಾದದ್ದು ಯಾವಾಗ? ಆಯ್ಕೆಗಳು 1905, 1907, 1908, 1906. ಇಲ್ಲಿ ಆಯ್ಕೆಗಳು ಬಂದ್ಬಿಟ್ಟು ಸರಿಯಾದಂಥ ಉತ್ತರ 1905. ಸರಿಯಾದ ಉತ್ತರ 1905. ಇನ್ನು ಯಾವುದಾದರೂ ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣಿತಿ, ತರಬೇತಿ ಮತ್ತು ಕೌಶಲ್ಯ ಪಡೆದರ ಫಲಿತಾಂಶವೇ ಕೈಗಾರೀಕರಣ, ಔದ್ಯೋಗೀಕರಣ, ಜಾಗತೀಕರಣ, ವಿಶೇಷ ಪರಿಣಿತಿ. ಇಲ್ಲಿ ಯಾವುದಾದರೂ ಒಂದು ನಿರ್ದಿಷ್ಟ ಕ್ಷೇತ್ರವೊಂದರಲ್ಲಿ ಸಾಕಷ್ಟು ಆಳವಾದ ಪರಿಣಿತಿ, ತರಬೇತಿ ಮತ್ತು ಕೌಶಲ್ಯ ಪಡೆದರ ಫಲಿತಾಂಶ ಏನಪ್ಪ ಅಂತಂದರೆ ಒಂದು ವಿಶೇಷ ಪರಿಣಿತಿಯನ್ನು ಒಳಗೊಂಡಿರುತ್ತೆ. ಇಲ್ಲಿ ವಿಶೇಷ ಪರಿಣಿತಿಯನ್ನು ಒಳಗೊಂಡಿರುತ್ತೆ.
ಇನ್ನು ಪ್ರಶ್ನೆ ಸಂಖ್ಯೆ 18, ಒಂದು ಪಾಠದ ಪೀಠಿಕೆಯಲ್ಲಿ ಒಳಗೊಂಡಿರುವ ಮನೋವೈಜ್ಞಾನಿಕ ನಿಯಮ ಏನಪ್ಪ ಅಂದರೆ, ಪಾಠದ ಪ್ರಾರಂಭದ ಪೀಠಿಕೆಯಲ್ಲಿ ಒಳಗೊಂಡಿರುವ ಮನೋವೈಜ್ಞಾನಿಕ ನಿಯಮ, ಪರಿಣಾಮದ ನಿಯಮ, ಸಿದ್ಧತೆಯ ನಿಯಮ, ಅಭ್ಯಾಸದ ನಿಯಮ, ಸಂಬಂಧೀಕರಣ. ಇಲ್ಲಿ ನೋಡಿ, ಪಾಠಕ್ಕಿಂತ ಮುಂಚಿತವಾಗಿ ನಾವೇನು ಮಾಡ್ಕೊಂಡಿರ್ಬೇಕು? ಸಿದ್ಧತೆಯ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮ ಅಂತ ಬರುತ್ತಾ. ಇಲ್ಲಿ ಮೊದಲನೇ ನಿಯಮ ಯಾವುದಪ್ಪ ಅಂತಂದರೆ ಸಿದ್ಧತೆಯ ನಿಯಮ. ಇನ್ನು ಪ್ರಶ್ನೆ ಸಂಖ್ಯೆ 19, ಖಗೋಳ ವಿಜ್ಞಾನದ ಬೈಬಲ್ ಎಂದು ಪರಿಗಣಿಸಲಾಗಿರುವ ಪಂಚ ಸಿದ್ಧಾಂತಿಕ ಇವರು ರಚಿಸಲ್ಪಟ್ಟಿದೆ. ಗೊತ್ತಿದೆ ನಿಮಗೆ ಯಾರಪ್ಪ ಅಂತಂದರೆ ಉತ್ತರ ವರಾಹಮಿಹಿರ, ಆರ್ಯಭಟ, ಸುಶ್ರುತ, ಧನ್ವಂತರಿ. ಉತ್ತರ ವರಾಹಮಿಹಿರ. ವರಾಹಮಿಹಿರ ಪಿ ಪಂಚಸಿದ್ಧಾಂತಿಕ ಎಂಬ ಕೃತಿಯನ್ನು ಬರೀತಾರೆ. ಇನ್ನು 20ನೇ ಪ್ರಶ್ನೆ, ತಾಲೂಕು ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಅವಧಿ ಎಷ್ಟು? ತಾಲೂಕು ಪಂಚಾಯತಿಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರುಗಳ ಅವಧಿಗಳು ಎಷ್ಟಪ್ಪ ಅಂತಂದ್ರೆ ಇಲ್ಲಿ ನಿಮಗೆಲ್ಲರಿಗೂ ಗೊತ್ತಿದೆ, 20 ತಿಂಗಳು, 30 ತಿಂಗಳು, 45 ತಿಂಗಳು, 50 ತಿಂಗಳು. ಅಂದರೆ ಇದು ಮುಂಚಿನ ವಿಚಾರವಾಗಿ ನಾವು ನೋಡ್ಕೊಂಡಾಗ ಹಳೆ ಪ್ರಶ್ನೆ ಪತ್ರಿಕೆ ಪ್ರತಿ ವರ್ಷ ಪಂಚಾಯಿತಿಯಲ್ಲಿ ತಿದ್ದುಪಡಿಗಳು ಆಗ್ತಾ ಇರ್ತವೆ. ಇದು ಆವಾಗಿನ ಪ್ರಕಾರ 20 ತಿಂಗಳ ಉತ್ತರ ಇತ್ತು. ಇದು ಚೆಕ್ ಮಾಡ್ಕೊಳ್ಳಿ ಇದನ್ನು. ಇನ್ನು ಪ್ರಶ್ನೆ ಸಂಖ್ಯೆ 21, ಶೀತಸಾಗರ ಪ್ರವಾಹಗಳು ಧ್ರುವ ಪ್ರದೇಶದಲ್ಲಿ ಪ್ರಾರಂಭವಾಗಿ ಡ್ಯಾಶ್ ಡ್ಯಾಶ್ ಪ್ರದೇಶದ ಕಡೆ ಹರಿಯುತ್ತವೆ. ಧ್ರುವ ಪ್ರದೇಶದ ಕಡೆ, ಉಷ್ಣದ ಕಡೆ, ಉಪಧ್ರುವೀಯ ಕಡೆ, ಸಮಭಾಜಕ ವೃತ್ತದ ಕಡೆ ಅಂತ ಕೇಳಿದೆ. ಇಲ್ಲಿ ಸರಿಯಾದಂಥ ಉತ್ತರ ಸಮಭಾಜಕ ವೃತ್ತದ ಕಡೆ. ನೋಡಿ, ಶೀತಸಾಗರ ಪ್ರವಾಹಗಳು ಧ್ರುವ ಪ್ರದೇಶದಲ್ಲಿ ಪ್ರಾರಂಭವಾಗಿ ಸಮಭಾಜಕ ವೃತ್ತದ ಕಡೆ ಹರಿಯುತ್ತವೆ. ಇನ್ನು ಪ್ರಶ್ನೆ ಸಂಖ್ಯೆ 22, 1998ರಲ್ಲಿ ನೊಬೆಲ್ ಬಹುಮಾನ ಗಳಿಸಿದ ಡಾಕ್ಟರ್ ಅಮರ್ತ್ಯ ಸೇನ್ ಒಬ್ಬ ಡಾಕ್ಟರ್, ಅರ್ಥಶಾಸ್ತ್ರಜ್ಞ, ಇಂಜಿನಿಯರ್, ಇತಿಹಾಸಕಾರ. ಡಾಕ್ಟರ್ ಅಮರ್ತ್ಯ ಸೇನ್ ನಿಮಗೆಲ್ಲ ಗೊತ್ತೇ ಇರ್ಬೋದು. ಡಾಕ್ಟರ್, ಅರ್ಥಶಾಸ್ತ್ರಜ್ಞ, ಇಂಜಿನಿಯರ್, ಇತಿಹಾಸಕಾರ. ಇವರೊಬ್ಬರು ಅರ್ಥಶಾಸ್ತ್ರಜ್ಞರಾಗಿರ್ತಾರೆ. ಇವರೊಬ್ಬರು ಅರ್ಥಶಾಸ್ತ್ರಜ್ಞರು. ಇದು ಇವರು ಇಂತಹ ಪ್ರಶ್ನೆಗಳು ನೀವೇನು ಮಾಡಬೇಕು? ಪ್ರಸ್ತುತ ಅಪ್ಡೇಟ್ ಮಾಡ್ಕೋಬೇಕು. ಈ ರೀತಿ ಕರೆಂಟ್ ಅಫೇರ್ಸ್ ಏನು ಬರ್ತಿರ್ತಾವಲ್ಲ, ಓಲ್ಡ್ ಟು ನೀವೇನು ಮಾಡಬೇಕು? ಸ್ಟ್ಯಾಟಿಕ್ಸಿಯಲಾಗಿ ಅಪ್ಡೇಟ್ ಮಾಡ್ಕೊಳ್ತಾ ಹೋಗ್ಬೇಕು. ಇದರಿಂದ ನಮಗೆ ಹೆಚ್ಚಿನ ಮಾಹಿತಿಯನ್ನು ಸಿಕ್ಕಂಗಾಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 23, ತಳಿ ವೈಜ್ಞಾನಿಕ ಉದ್ಯಮಗಳು ಕೆಳಕಂಡ ಪುನರುತ್ಪಾದನೆಯಲ್ಲಿ ತೊಡಗಿರುವುದು. ವಿವಿಧ ಬೆಳೆಗಳು, ಸಸ್ಯಗಳು ಮತ್ತು ಪ್ರಾಣಿಗಳು, ವಿವಿಧ ಮಾನವ ಜೀವಿಗಳು, ವಿವಿಧ ಕಚ್ಚಾ ವಸ್ತುಗಳು, ಮೀನು. ಇವುಗಳಲ್ಲಿ ಸರಿಯಾದಂತಹ ಉತ್ತರ ವಿವಿಧ ಬೆಳೆಗಳು, ಸಸ್ಯಗಳು ಮತ್ತು ಪ್ರಾಣಿಗಳು. ತಳಿ ವೈಜ್ಞಾನಿಕ ಉದ್ಯಮಗಳು ಕೆಳಕಂಡ ಪುನರುತ್ಪಾದನೆಯಲ್ಲಿ ತೊಡಗಿಸುವುದಪ್ಪ ಅಂತಂದರೆ ವಿವಿಧ ಬೆಳೆಗಳು, ಸಸ್ಯಗಳು ಮತ್ತು ಪ್ರಾಣಿಗಳಲ್ಲಿ ತಳಿ ವೈಜ್ಞಾನಿಕ ಉದ್ಯಮಗಳನ್ನ ನಾವು ಬೆಳೆಸಿಕೊಳ್ಬೋದು.
ಇನ್ನು ಮುಂದಿನ ಪ್ರಶ್ನೆ 24, ಭಾರತ ಸಂವಿಧಾನದ ಯಾವ ವಿಧಿಯು ಅಸ್ಪೃಶ್ಯತೆಯ ಆಚರಣೆಯ ಶಿಕ್ಷಾರ್ಹ ಅಪರಾಧ ಎಂದು ಘೋಷಿಸಿದೆ? ಶಿಕ್ಷಾರ್ಹ ಅಪರಾಧವೆಂದು ಘೋಷಿಸಿದೆ. 25ನೇ ವಿಧಿ, 14ನೇ ವಿಧಿ, 7ನೇ ವಿಧಿ, 17ನೇ ವಿಧಿ. ಇಲ್ಲಿ ನಾವು ಉತ್ತರ 17ನೇ ವಿಧಿ. ನಾವು ಭಾರತ ಸಂವಿಧಾನದ ಅಸ್ಪೃಶ್ಯತೆ ಆಚರಣೆ ಶಿಕ್ಷಾರ್ಹ ಅಪರಾಧ ಎಂದು ನಾವು ಇಲ್ಲಿ ಘೋಷಣೆ ಮಾಡಿದ್ದಾರೆ. ಎಷ್ಟನೇ ವಿಧಿಯಪ್ಪ ಅಂತಂದರೆ 17ನೇ ವಿಧಿ. ಈ ಪ್ರಶ್ನೆ ಹಲವಾರು ಬಾರಿ ರಿಪೀಟ್ ಮಾಡಲಾಗಿದೆ KS ಅಲ್ಲಿ, SD, FDA ಅಲ್ಲಿ. ಬಟ್ ಸಂವಿಧಾನದ ಬಗ್ಗೆ ನಾವು ಚೆನ್ನಾಗಿ ಓದಿರ್ಬೇಕು ಪಾಠ. ಇನ್ನು ಪ್ರಶ್ನೆ ಸಂಖ್ಯೆ 25ಕ್ಕೆ ಬರೋದಾದರೆ, ಶಿಕ್ಷಕರ ವೃತ್ತಿಪರ ಕೌಶಲ್ಯ ಮತ್ತು ದಕ್ಷತೆ ವೃದ್ಧಿಸಲು ಸಹಾಯ ಮಾಡುವುದು ಬೋಧನಾ ವಿನ್ಯಾಸ, ಬೋಧನಾ ವಿಧಾನ, ಬೋಧನಾ ಪ್ರಕ್ರಿಯೆ, ಬೋಧನಾ ಉಪಕರಣ. ಅಂದರೆ ಶಿಕ್ಷಕರ ವೃತ್ತಿಪರ ಕೌಶಲ್ಯ ಮತ್ತು ದಕ್ಷತೆಯನ್ನು ವೃದ್ಧಿಸಲು ಸಹಾಯ ಮಾಡುವುದು ಏನಪ್ಪ? ಬೋಧನಾ ವಿಧಾನನ, ಬೋಧನಾ ಪ್ರಕ್ರಿಯೆನ, ಬೋಧನಾ ಉಪಕರಣನ, ಬೋಧನಾ ವಿನ್ಯಾಸನ. ನಮ್ಗೆ ಮುಂಚಿತವಾಗಿ ಸಹಾಯ ಏನು ಮಾಡಬೇಕಪ್ಪ ಅಂತಂದರೆ ಬೋಧನಾ ವಿನ್ಯಾಸವನ್ನು ತಿಳ್ಕೊಂಡಿರ್ಬೇಕು ನಾವು. ಏನು? ಬೋಧನಾ ವಿನ್ಯಾಸ. ಕರ್ನಾಟಕದಲ್ಲಿ ಕಂಡುಬರುವ ಮೊದಲ ಸಂಸ್ಕೃತ ಶಾಸನ ಯಾವುದು? ನೋಡಿ ಇಲ್ಲಿ ಪ್ರಶ್ನೆ, ಕರ್ನಾಟಕದ ಮೊದಲ ಕನ್ನಡ ಶಾಸನ ಬೇರೆ, ಕರ್ನಾಟಕದಲ್ಲಿ ಕಂಡುಬರುವ ಮೊದಲ ಸಂಸ್ಕೃತ ಶಾಸನ ಹಲ್ಮಿಡಿ ಶಾಸನ, ತಾಳಗುಂದ ಶಾಸನ, ಮಳವಳ್ಳಿ ಶಾಸನ, ನಳ್ಳಾಲ ಶಾಸನ. ಇಲ್ಲಿ ಉತ್ತರ ತಾಳಗುಂದ ಶಾಸನ. ಕರ್ನಾಟಕದಲ್ಲಿ ಕಂಡುಬರುವಂತಹ ಮೊದಲ ಸಂಸ್ಕೃತ ಶಾಸನ ತಾಳಗುಂದ ಶಾಸನ. ಇನ್ನು ಪ್ರಶ್ನೆ ಸಂಖ್ಯೆ 27, ಮಹಾನಗರ ಪಾಲಿಕೆಗಳನ್ನು ಕರ್ನಾಟಕದ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆಯ ಅನ್ವಯ ರಚಿಸಲಾಗಿದೆ. ಅಂದರೆ ಮಹಾನಗರ ಪಾಲಿಕೆಗಳನ್ನು ಕರ್ನಾಟಕದ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆಯ ಅನ್ವಯ ರಚಿಸಲಾಗಿದೆ. 1974ರ ಕಾಯ್ದೆ ಅನ್ವಯ, 1975ರ ಕಾಯ್ದೆ ಅನ್ವಯ, 1976ರ ಕಾಯ್ದೆ ಅನ್ವಯ, 1977ರ ಕಾಯ್ದೆ ಅನ್ವಯ, 1976ರ ಕಾಯ್ದೆ ಅನ್ವಯ. ಇನ್ನು ಮುಂದಿನ ಪ್ರಶ್ನೆ 28, ಟೋಂಗ್ ಪ್ರಪಾತ, ಕೂರ್ಲಿ ಪ್ರಪಾತ ಮತ್ತು ಮರಿಯಾನ್ ಪ್ರಪಾತಗಳು ಇವು ಅತಿ ಆಳದ ಸಾಗರ ಪ್ರವಾಹ, ಅತಿ ಒದ್ದೆ ಸಾಗರ ಪ್ರವಾಹ, ಅತಿ ಅಪಾಯ ಸಾಗರ ಭಾಗ, ಅತಿ ಎತ್ತರದ ಸಾಗರ ಭಾಗ. ಇವು ಅತಿ ಆಳದ ಸಾಗರ ಪ್ರವಾಹಗಳಾಗಿರುತ್ತವೆ. ಟೋಂಗ್ ಪ್ರಪಾತ, ಕೂರ್ಲಿ ಪ್ರಪಾತ ಮತ್ತು ಮರಿಯಾನ್ ಪ್ರಪಾತಗಳು ಅತಿ ಆಳದ ಸಾಗರ ಪ್ರವಾಹಗಳಾಗಿರುತ್ತವೆ. ಇನ್ನು ಪ್ರಶ್ನೆ ಸಂಖ್ಯೆ 29, ವಸ್ತು ವಿನಿಮಯ ಎಂದರೇನು? ಆಯ್ಕೆಗಳು: ಹಣವನ್ನು ಬಳಸದೆ ಸರಕುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದು, ಸರಕುಗಳನ್ನು ಹಣಕ್ಕೆ ವಿನಿಮಯ ಮಾಡುವುದು, ಹಣದ ವಿನಿಮಯ, ಸರಕುಗಳಿಲ್ಲದೆ ಪರಸ್ಪರ ಹಣ ವಿನಿಮಯ ಮಾಡಿಕೊಳ್ಳುವುದು. ಇನ್ನು ವಸ್ತು ವಿನಿಮಯ ಅಂತ ಸರಿಯಾದಂತಹ ಉತ್ತರ ಹಣವನ್ನು ಬಳಸದೆ ಸರಕುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ಳುವುದು. ಅಂದರೆ ಹಣವನ್ನು ಬಳಸಲಿಲ್ಲ, ಸರಕುಗಳನ್ನು ಪರಸ್ಪರ ವಿನಿಮಯ ಮಾಡಿಕೊಳ್ತಾರೆ, ಇದು ವಸ್ತು ವಿನಿಮಯ.
ಅರ್ಥಶಾಸ್ತ್ರ ಚೆನ್ನಾಗಿ ಓದ್ಕೋಬೇಕು ನಾವು. ಇನ್ನು ಪ್ರಶ್ನೆ ಸಂಖ್ಯೆ 30, ವ್ಯಾಪಾರದ ಆಸ್ತಿ ಮತ್ತು ಜವಾಬ್ದಾರಿಗಳ ವ್ಯತ್ಯಾಸವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಬಂಡವಾಳ, ನಷ್ಟ, ಲಾಭ, ಆಸ್ತಿ. ವ್ಯಾಪಾರದ ಆಸ್ತಿ ಮತ್ತು ಜವಾಬ್ದಾರಿಗಳ ವ್ಯತ್ಯಾಸವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಇಲ್ಲಿ ನಷ್ಟ, ಲಾಭ, ಆಸ್ತಿ, ಬಂಡವಾಳ. ಸರಿಯಾದಂಥ ಉತ್ತರ ಇಲ್ಲಿ ಬಂಡವಾಳ. ವ್ಯಾಪಾರದ ಆಸ್ತಿ ಮತ್ತು ಜವಾಬ್ದಾರಿಗಳ ವ್ಯತ್ಯಾಸವನ್ನು ಬಂಡವಾಳ ಎಂದು ನಾವಿಲ್ಲಿ ಕರೆಯುತ್ತೇವೆ. ಇನ್ನು ಪ್ರಶ್ನೆ ಸಂಖ್ಯೆ 31, ಸಾಮಾಜಿಕ ಜೀವನಕ್ಕೆ ಆದರ್ಶದ ತಳಹದಿ ದೊರೆಯುವುದು ಯಾವುದು? ಸಾಮಾಜಿಕ ಜೀವನಕ್ಕೆ ಆದರ್ಶದ ತಳಹದಿ ದೊರೆಯುವುದು ಧರ್ಮದಿಂದ, ಸಮವಯಸ್ಕರಿಂದ, ಶಾಲೆಯಿಂದ, ಕುಟುಂಬದಿಂದ. ಸಾಮಾಜಿಕ ಜೀವನಕ್ಕೆ ಆದರ್ಶದ ತಳಹದಿ ದೊರೆಯುವುದು ಉತ್ತರ ಸರಿಯಾದಂಥ ಉತ್ತರ ಇಲ್ಲಿ ಧರ್ಮದಿಂದ. ಅಂದರೆ ಸಮವಯಸ್ಕರಿಂದ ಸಾಮಾಜಿಕ ಇದಾಗಲ್ಲ, ಶಾಲೆಯಿಂದ ಸಾಮಾಜಿಕವಾಗಿ ಆದರ್ಶ ತಳಹದಿ ದೊರೆಯಲ್ಲ, ಕುಟುಂಬದಿಂದನೂ ದೊರೆಯಲ್ಲ. ಅಂದರೆ ಇಲ್ಲಿ ಸರಿಯಾದ ಉತ್ತರ ಯಾವುದಪ್ಪ ಅಂತಂತಂದರೆ ಧರ್ಮದಿಂದ. ಇನ್ನು ವಿದ್ಯಾರ್ಥಿಗಳಿಗೆ ನೈತಿಕ ತರಬೇತಿಯನ್ನು ಕೊಡಲು ಸೂಕ್ತವಾದ ವಿಷಯ ಯಾವುದು? ನೋಡಿ, ಪ್ರಶ್ನೆ ಪ್ರಮುಖವಾದ ಪ್ರಶ್ನೆ. ನಾವು ವಿದ್ಯಾರ್ಥಿಗಳಿಗೆ ನೈತಿಕ ತರಬೇತಿಯನ್ನು ಕೊಡಲು ಸೂಕ್ತವಾದ ವಿಷಯ ಭೂಗೋಳಶಾಸ್ತ್ರ, ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ. ನೋಡ್ರಿ, ಇಲ್ಲಿ ನೈತಿಕವಾದಂತಹ ಒಂದು ಕೊಡುಗೆಯನ್ನು ಕೊಡುವುದೇ ಇತಿಹಾಸ. ಉತ್ತರ ಸರಿಯಾದ ಉತ್ತರ ಇತಿಹಾಸ. ಇನ್ನು ಪ್ರಶ್ನೆ ಸಂಖ್ಯೆ 33 ಹೋದರೆ, ಚಾಲುಕ್ಯ ವಂಶದ ಸ್ಥಾಪಕ ಯಾರು? ಚಾಲುಕ್ಯ ವಂಶದ ಸ್ಥಾಪಕ ಯಾರು? ರಾಜ ಜಯಸಿಂಹ, ಎರಡನೇ ಪುಲಿಕೇಶಿ, ಮಂಗಳೇಶ, ಕೀರ್ತಿವರ್ಮ. ಇನ್ನು ಇಲ್ಲಿ ಸರಿಯಾದಂಥ ಉತ್ತರ ರಾಜ ಜಯಸಿಂಹ, ಆಯ್ಕೆ ಸಂಖ್ಯೆ 1. ಇನ್ನು ಪ್ರಶ್ನೆ ಸಂಖ್ಯೆ 34, ಮತದಾನದ ವಯಸ್ಸನ್ನು 21ರಿಂದ 18ಕ್ಕೆ ಈ ತಿದ್ದುಪಡಿಯಂತೆ ಇಳಿಸಲಾಯಿತು. 60ನೇ ತಿದ್ದುಪಡಿ, 61ನೇ ತಿದ್ದುಪಡಿ, 62ನೇ ತಿದ್ದುಪಡಿ, 63ನೇ ತಿದ್ದುಪಡಿ. ನಿಮಗೆಲ್ಲ ಗೊತ್ತೇ ಇರ್ಬೋದು, ಮತದಾನ ವಯಸ್ಸನ್ನು 21ರಿಂದ 18ಕ್ಕೆ ತಿದ್ದುಪಡಿ ಮಾಡಿದ್ದು 61ನೇ ತಿದ್ದುಪಡಿ. ಇನ್ನು ಪ್ರಶ್ನೆ ಸಂಖ್ಯೆ 35, ಉಣ್ಣೆಯ ಗುಡ್ಡ ಎಂದು ಜನಪ್ರಿಯವಾಗಿ ಕರೆಯಲಾಗುವ ಮೋಡಗಳು. ಉಣ್ಣೆಯ ಗುಡ್ಡ ಅಂತಲೇ ಕರಿತೀವಿ ನಾವು ಅಂಥ ಮೋಡಗಳಿಗೆ. ಆ ರೀತಿ ಜನಪ್ರಿಯ ಪಡೆದುಕೊಂಡದ್ದು ಅದು ಪದರು ಮೋಡ, ರಾಶಿವೃಷ್ಟಿ ಮೋಡ, ರಾಶಿ ಮೋಡ, ಹಿಮಕಣ ಮೋಡ. ಸರಿಯಾದಂಥ ಉತ್ತರ ಇಲ್ಲಿ ರಾಶಿ ಮೋಡವನ್ನು ನಾವು ಉಣ್ಣೆಯ ಗುಡ್ಡ ಅಂತಲೇ ಕರೆಯುತ್ತೇವೆ. ಸರಿಯಾದಂಥ ಉತ್ತರ ರಾಶಿ ಗುಡ್ಡ. ಇದನ್ನು ನಾವು ಉಣ್ಣೆಯ ಗುಡ್ಡ ಎಂದು ಜನಪ್ರಿಯವಾಗಿ ಕರೆಯಲಾಗಿದೆ.
ಇನ್ನು ಪ್ರಶ್ನೆ ಸಂಖ್ಯೆ 36, KPTCL ಇದರ ಪೂರ್ಣ ರೂಪ ಅಥವಾ ಇದರ ವಿಸ್ತೀರ್ಣ ರೂಪ ಏನಪ್ಪ? Kirloskar Power Transmission Company Limited, Karnataka Power Transmission Corporation Limited, Kendriya Power Transformation Company Limited, Kavika Power Transformation Company Limited. ಇಲ್ಲಿ ಸರಿಯಾದಂಥ ಉತ್ತರ Karnataka Power Transmission Corporation Limited. ಮತ್ತು ಟ್ರಾನ್ಸ್ಪೋರ್ಷನ್ ಅಲ್ಲ, Karnataka Power Transmission Corporation Limited. ಇನ್ನು ಪ್ರಶ್ನೆ ಸಂಖ್ಯೆ 37, ಗ್ರಾಹಕರು ತಮ್ಮ ಕುಂದುಕೊರತೆಗಳಿಗೆ ಪರಿಹಾರ ಪಡೆಯಲು ನಮ್ಮ ದೇಶದಲ್ಲಿ ಜಾರಿಗೆ ತಂದ ಮೊದಲ ನಿಯಂತ್ರಿತ ಕಾಯ್ದೆ ಇದಾಗಿದೆ. ಗ್ರಾಹಕರು ತಮ್ಮ ಕುಂದುಕೊರತೆಗಳಿಗೆ ಪರಿಹಾರ ಪಡೆಯಲು ನಮ್ಮ ದೇಶದಲ್ಲಿ ಜಾರಿಗೆ ತಂದ ಮೊದಲ ನಿಯಂತ್ರಿತ ಕಾಯ್ದೆ ಇದಾಗಿದೆ. ಗ್ರಾಹಕ ಸಂರಕ್ಷಣಾ ಕಾಯ್ದೆ, ಭಾರತೀಯ ಮಾಪನ ಸಂಸ್ಥೆ ಕಾಯ್ದೆ, ಸರಕು ಮಾರಾಟ ಕಾಯ್ದೆ, ಭಾರತ ಒಪ್ಪಂದ ಕಾಯ್ದೆ. ಇಲ್ಲಿ ಸರಿಯಾದಂಥ ಉತ್ತರ ಭಾರತೀಯ ಒಪ್ಪಂದ ಕಾಯ್ದೆ. ಇನ್ನು ಪ್ರಶ್ನೆ ಸಂಖ್ಯೆ 38, ತಮ್ಮದೇ ಆದ ಸಂಪ್ರದಾಯ ಮತ್ತು ರೂಢಿಗಳಿಗೆ ಗೌರವವನ್ನು ವಿದ್ಯಾರ್ಥಿಗಳಲ್ಲಿ ವೃದ್ಧಿಸಲು ಯಾವ ವಿಧದ ಇತಿಹಾಸ ಸಹಾಯ ಮಾಡುತ್ತದೆ? ಪ್ರಾಂತೀಯ ಇತಿಹಾಸ, ರಾಷ್ಟ್ರೀಯ ಇತಿಹಾಸ, ಜಾಗತಿಕ ಇತಿಹಾಸ, ಸ್ಥಳೀಯ ಇತಿಹಾಸ. ಪ್ರಾಂತೀಯ ಅಂದರೆ ಏನು? ಸ್ಥಳೀಯ. ಅಲ್ಲಿ ಪದದಲ್ಲೇ ಇದೆ ಪ್ರಾಂತೀಯ ಅನ್ನೋ ಪದ ಏನಪ್ಪ ಅಂತಂದರೆ ಸ್ಥಳೀಯ. ತಮ್ಮದೇ ಆದ ಸಂಪ್ರದಾಯ, ರೂಢಿಗಳು, ಆಚಾರ ವಿಚಾರ, ಗೌರವ ವಿದ್ಯಾರ್ಥಿಗಳಲ್ಲಿ ವೃದ್ಧಿಸಲು ಯಾವ ವಿಧದ ಇತಿಹಾಸ ಸಹಾಯ ಮಾಡುತ್ತೆ ನಮಗೆ? ಪ್ರಾಂತೀಯ ಇತಿಹಾಸ, ರಾಷ್ಟ್ರೀಯ ಇತಿಹಾಸ, ಜಾಗತಿಕ ಇತಿಹಾಸ. ಅಂದರೆ ತಮ್ಮದೇ ಆದಂತ ಇಲ್ಲಿ ಅಂದರೆ ಸ್ಥಳೀಯ ಇತಿಹಾಸ. ಇನ್ನು ಪ್ರಶ್ನೆ ಸಂಖ್ಯೆ 31, ಒಡ್ಡಾರಾಧನೆ ಇವರ ಪ್ರಸಿದ್ಧ ಕೃತಿಯಾಗಿದೆ. ಒಡ್ಡಾರಾಧನೆ ಇಲ್ಲಿ ನೋಡು, ಶ್ರೀ ವಿಜಯನ ಕವಿರಾಜ ಮಾರ್ಗ, ಜನ್ನನ ಯಶೋಧರ ಚರಿತೆ, ಶಿವಕೋಟಾಚಾರ್ಯದ ರನ್ನನ ಗದಾಯುದ್ಧ. ಇಲ್ಲಿ ಈ ಮೂರು ಆಯ್ಕೆಗಳು ತೆಗೆದರೆ ಇರದ ಒಂದೇ ಉತ್ತರ, ಅದು ಒಡ್ಡಾರಾಧನೆ. ಇವರ ಪ್ರಸಿದ್ಧ ಕೃತಿ ಯಾವುದಪ್ಪ ಅಂದರೆ ಶಿವಕೋಟಾಚಾರ್ಯ. ಶಿವಕೋಟಾಚಾರ್ಯ ಸರಿಯಾದ ಉತ್ತರ ಶಿವಕೋಟಾಚಾರ್ಯ. ಇನ್ನು ಪ್ರಶ್ನೆ ಸಂಖ್ಯೆ 40, ನರ್ಗೀಸ್, ನಿಸ್ಯಾ, ಐಲಾ ಮತ್ತು ಲೈಲಾ ಇವುಗಳು ಚಿತ್ರನಟಿಯರು, ಮಾರುತ ವಿಧಗಳು, ಆವರ್ತ ಮಾರುತಗಳ ಹೆಸರುಗಳು, ಮಳೆಯ ವಿಧಗಳು. ನೋಡಿ, ನರ್ಗೀಸ್, ನಿಸ್ಯಾ, ಐಲಾ ಮತ್ತು ಲೈಲಾ ಇವು ಸರಿಯಾದಂಥ ಉತ್ತರ ಆವರ್ತ ಮಾರುತಗಳು, ಆವರ್ತ ಮಾರುತಗಳ ಹೆಸರುಗಳು. ಇನ್ನು ಪ್ರಶ್ನೆ ಸಂಖ್ಯೆ 41, ಇತಿಹಾಸ ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ ಹೀಗೆಂದು ವ್ಯಾಖ್ಯಾನಿಸಿದವರು ಯಾರು? ಮತ್ತೊಮ್ಮೆ, ಇತಿಹಾಸ ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ. ಇತಿಹಾಸ ಅನ್ನೋದೊಂದು ವರ್ತಮಾನ ಕಾಲ ಮತ್ತು ಭೂತಕಾಲದ ನಡುವಿನ ಅಂತ್ಯವಿಲ್ಲದ ಸಂಭಾಷಣೆ. ಈಗಂತ ವ್ಯಾಖ್ಯಾನಿಸಿದವರು, ಕರೆದವರು ಯಾರಪ್ಪ? H Carr, H P Wells, Aristotle, Jones. ಇಲ್ಲಿ ಸರಿಯಾದಂಥ ಉತ್ತರ ಇ ಎಚ್ ಕಾರ್. ಸರಿಯಾದಂಥ ಉತ್ತರ ಇ ಎಚ್ ಕಾರ್. ಇನ್ನು ಪ್ರಶ್ನೆ ಸಂಖ್ಯೆ 42. ಪ್ರಶ್ನೆ ಸಂಖ್ಯೆ 42 ಹೋಗೋದಾದರೆ, ಜವಾಹರ್ಲಾಲ್ ನೆಹರು ಮಂಡಿಸಿದ ಧ್ಯೇಯಗಳ ನಿರ್ಣಯವನ್ನು ಸಂವಿಧಾನದ ಸಭೆಯು ಡ್ಯಾಶ್ ರಂದು ಅಂಗೀಕರಿಸಿತು. ನೋಡಿ, ಜವಾಹರ್ಲಾಲ್ ನೆಹರು ಅವರು ಮಂಡಿಸಿದ ಧ್ಯೇಯಗಳ ನಿರ್ಣಯವನ್ನು ಸಂವಿಧಾನ ಸಭೆಯು ಡ್ಯಾಶ್ ರಂದು ಅಂಗೀಕರಿಸಿತು. ಡಿಸೆಂಬರ್ 13 1946, ಜನವರಿ 22 1947, ಡಿಸೆಂಬರ್ 11 1946, ಡಿಸೆಂಬರ್ 22 1947. ಇಲ್ಲಿ ಸರಿಯಾದಂಥ ಉತ್ತರ ಜನವರಿ 22 1947ರಂದು ನಾವು ಧ್ಯೇಯಗಳ ನಿರ್ಣಯವನ್ನು ಅಂಗೀಕರಿಸಿತು. ಇನ್ನು ಪ್ರಶ್ನೆ ಸಂಖ್ಯೆ 43, ಯಶೋಧರ ಚರಿತೆಯು ಇವರಿಂದ ರಚಿಸಲ್ಪಟ್ಟಿತ್ತು. ಯಶೋಧರ ಚರಿತೆಯು ಇವರಿಂದ ರಚಿಸಲ್ಪಟ್ಟಿತು. ಕೇಶಿರಾಜ, ಜನ್ನ, ರಾಘವಾಂಕ, ರುದ್ರಭಟ್ಟ. ಈ ಜನ್ನನ ಯಶೋಧರ ಚರಿತೆ ಇಷ್ಟಕ್ಕೆ ಮುಂಚೆ ಆಯ್ಕೆಗಳು ಹೇಳುವಾಗ ಹೇಳಿದೆ ನನ್ನಲ್ಲಿ, ಜನ್ನನಿಂದ ರಚಿಸಲ್ಪಟ್ಟಿತು. ಓದಬೇಕು, ಕೃತಿ ತುಂಬ ಚೆನ್ನಾಗಿದೆ. ಇನ್ನು ಪ್ರಶ್ನೆ ಸಂಖ್ಯೆ 44, ನಮ್ಮ ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಯಾವಾಗಾಯ್ತಪ್ಪ? ನಮ್ಮ ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಯಾವಾಗಾಯಿತು? ಮೈಸೂರು ರಾಜ್ಯದನ್ನು ಕರ್ನಾಟಕ ಎಂದು ನಾಮಕರಣ ಯಾವಾಗಾಯಿತು ಅಪ್ಪ ಅಂತಂದರೆ 1973. ನಮ್ಮ ರಾಜ್ಯ ಕರ್ನಾಟಕ ಎಂದು ಮರುನಾಮಕರಣ ಆಗುತ್ತೆ. ಇನ್ನು ನಿಫೆ ಇದರ ಪೂರ್ಣ ರೂಪ ಏನು? ನಿಕಿ ಮತ್ತು ಪೆನ್ನಿ, ನಿಂಜಾ ಮತ್ತು ಫೆರಾರಿ, ನಿಕ್ ಮತ್ತು ಫೆರಿಕ್ ಆಕ್ಸೈಡ್, ನಿಖಿಲ್ ಮತ್ತು ಫೆರಸ್. ನಿಖಿಲ್ ಆಗ್ಬಾರ್ದು, ನಿಕ್ಕಲ್ ಆಗಬೇಕು. ನಿಫೆದ ಇದರ ಪೂರ್ಣ ರೂಪ ಏನಪ್ಪ ಅಂತಂದರೆ ನಿಕ್ಕಲ್ ಮತ್ತು ಫೆರಸ್. ನಿಕ್ಕಲ್ ಮತ್ತು ಫೆರಸ್. ಇದಕ್ಕೆ ನಾವೇನು ಕರಿತೀವಿ? ಸರಿ, ಶಾರ್ಟ್ಕಟ್ ಆಗಿ ನಿಫೆ ಅಂತ ಕರಿತೀವಿ, ನಿಕ್ಕಲ್ ಆ್ಯಂಡ್ ಫೆರಸ್. ಇನ್ನು ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 46, ಸಮಾಜ ವಿಜ್ಞಾನದಲ್ಲಿ ಈ ಕಲಿಕೆ ಎಂದರೇನಪ್ಪ? ಈ ಕಲಿಕೆ, ಈ ಲರ್ನಿಂಗ್ ಅಥವಾ ಈ ಕಲಿಕೆ ಎಂದರೆ ಶೈಕ್ಷಣಿಕ ಕಲಿಕೆ, ವಿದ್ಯುನ್ಮಾನ ಕಲಿಕೆ, ಪ್ರಯತ್ನ ರಹಿತ ಕಲಿಕೆ, ಉತ್ಸಾಹ ಭರಿತ ಕಲಿಕೆ. ಇಲ್ಲಿ ಸಮಾಜ ವಿಜ್ಞಾನದಲ್ಲಿ ಈ ಕಲಿಕೆ ಅಂದರೆ ವಿದ್ಯುನ್ಮಾನ ಕಲಿಕೆ. ಸರಿಯಾದಂಥ ಉತ್ತರ ವಿದ್ಯುನ್ಮಾನ ಕಲಿಕೆ. ಇನ್ನು ಪ್ರಶ್ನೆ ಸಂಖ್ಯೆ 47, ಪರ್ಸಿಯಾದ ರಾಜನಾಗಿದ್ದವನು ಜರ್ಮನಿಯ ಚಕ್ರವರ್ತಿಯಾದವನು. ಮೊದಲನೇ William, Bismarck, Hitler, Emmanuel. Persian ರಾಜನಾಗಿದ್ದವನು ಜರ್ಮನಿಯ ಚಕ್ರವರ್ತಿ ಆದವನು ಯಾರಪ್ಪ ಅಂತಂದರೆ ಇಲ್ಲಿ ಸರಿಯಾದ ಉತ್ತರ ಮೊದಲ ವಿಲಿಯಂ. ಯಾರು? ಮೊದಲ ವಿಲಿಯಂ.
ಇನ್ನು ಪ್ರಶ್ನೆ ಸಂಖ್ಯೆ ಸಮಾಜದ ಜೀವಕೋಶ. ನೋಡಿ, ಪ್ರಮುಖವಾದ ಪ್ರಶ್ನೆ ಇದು. ಸಂಸ್ಕೃತಿ, ಸಂಪ್ರದಾಯ, ಪದ್ಧತಿ, ಕುಟುಂಬ. ಇಲ್ಲಿ ಸಮಾಜದ ಜೀವಕೋಶ ಯಾವುದಪ್ಪ ಅಂತಂದರೆ ಕುಟುಂಬ. ಸಮಾಜದ ಜೀವಕೋಶ ಕುಟುಂಬ. ಇನ್ನು ವಿಮರ್ಶಾತ್ಮಕ ತನಿಖಾ ವಿಧಾನ, ಶಿಕ್ಷಕ ಕೇಂದ್ರಿತ, ಪ್ರಕ್ರಿಯೆ ಕೇಂದ್ರಿತ, ಚಟುವಟಿಕೆ ಕೇಂದ್ರಿತ, ವಿದ್ಯಾರ್ಥಿ ಕೇಂದ್ರಿತ. ನಾವು ಇದು ಟೀಚರ್ ಎಕ್ಸಾಮ್ ಬರೀತಾ ಇದ್ದೀವಿ. ಸೊ ಟೀಚರ್ ಅಂತ ಬಂದಾಗ ನಾವು ವಿದ್ಯಾರ್ಥಿ ಕೇಂದ್ರಿತವಾಗಿ ಬೋಧಿಸಬೇಕು ವಿನಃ ಅದರಲ್ಲಿ ಲೆಕ್ಚರಿಂಗ್ ಮೆಥಡಲ್ಲಿ, ಟೀಚರಿಂಗ್ ಮೆಥಡಲ್ಲಿ ಬೋಧಿಸೋದಲ್ಲ. ಇಲ್ಲಿ ಸರಿಯಾದಂಥ ಉತ್ತರ ವಿದ್ಯಾರ್ಥಿ ಕೇಂದ್ರಿತ ವಿಧಾನ, ವಿದ್ಯಾರ್ಥಿ ಕೇಂದ್ರಿತ ವಿಧಾನ. ಇನ್ನು ಪ್ರಶ್ನೆ ಸಂಖ್ಯೆ 50, ಯಾರ್ಕ್ ಟೌನ್ನಲ್ಲಿ ಜಾರ್ಜ್ ವಾಷಿಂಗ್ಟನ್ಗೆ ಶರಣಾದ ಬ್ರಿಟಿಷ್ ಸೇನಾಪತಿ ಯಾರು? ಯಾರ್ಕ್ ಟೌನ್ನಲ್ಲಿ ಜಾರ್ಜ್ ವಾಷಿಂಗ್ಟನ್ಗೆ ಶರಣಾದ ಬ್ರಿಟಿಷ್ ಸೇನಾಪತಿ ಯಾರು? Lord Cornwallis, Warren Hastings, Lord Wellesley, Robert Clive. ಇಲ್ಲಿ ಸರಿಯಾದಂಥ ಉತ್ತರ ಲಾರ್ಡ್ ಕಾರ್ನ್ವಾಲಿಸ್. ಯಾರ್ಕ್ ಟೌನ್ನಲ್ಲಿ ಜಾರ್ಜ್ ವಾಷಿಂಗ್ಟನ್ಗೆ ಶರಣಾದ ಬ್ರಿಟಿಷ್ ಸೇನಾಪತಿ ಲಾರ್ಡ್ ಕಾರ್ನ್ವಾಲಿಸ್. ಇನ್ನು ರಾಷ್ಟ್ರಪತಿ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿರುವುದು ನಮ್ಮ ಸಂವಿಧಾನದ ಎಷ್ಟನೇ ವಿಧಿಯಪ್ಪ? ರಾಷ್ಟ್ರಪತಿ ಸ್ಥಾನಕ್ಕೆ ಅವಕಾಶ ಕಲ್ಪಿಸಿರುವುದು ನಮ್ಮ ಸಂವಿಧಾನದ 52ನೇ ವಿಧಿ, ಸಂವಿಧಾನದ 52ನೇ ವಿಧಿ. ಧನ್ಯವಾದಗಳು ವಿದ್ಯಾರ್ಥಿಗಳು. ಇನ್ನುಳಿದ 50 ಪ್ರಶ್ನೆಗಳನ್ನು ಮುಂದಿನ ಭಾಗದಲ್ಲಿ ನೋಡೋಣ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆ ಪತ್ರಿಕೆ ಎಲ್ಲೂ ಡೌನ್ಲೋಡ್ ಮಾಡೋದು ಸಿಗಲಿಲ್ಲ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಇನ್ನಯ್ಯ ಟ್ರಸ್ಟ್ ಅಂತೇಳಿ, ಅವರಿಗೂ ಸಹ ಒಂದು ಕೃತಜ್ಞತೆ ಹೇಳಲು ಇಷ್ಟಪಡ್ತಿದ್ದೇನೆ. Thank you, ಧನ್ಯವಾದಗಳು.